ಅಫ್ಜಲ್ಪುರ್ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಪಂಚ್ ಗ್ಯಾರಂಟಿ ಯೋಜನೆಗಳ ಕಚೇರಿಗೆ ಶಾಸಕ MY Patil ಚಾಲನೆ ನೀಡಿದ್ರು. ಪಂಚ್ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾಗಿರುವ ಪ್ರಕಾಶ್ ಜಮಾದಾರ್ ಅವರು ಪದಗ್ರಹಣ ಮಾಡಿ ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಶಾಸಕ MY Patil ಮಾತನಾಡಿದರು.
ಬರ್ರಿ, ಆಯ್ತು.
ಅಫಜಲ್ಪುರ ತಾಲೂಕಿನ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರ ಒಂದು ಅಧಿಕಾರ ಪದಗ್ರಹಣ ಒಂದು ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿಯ ಒಂದು ಕಾರ್ಯಾಲಯದಲ್ಲಿ ಹಾಗೂ ಅಧ್ಯಕ್ಷರ ಒಂದು ನೂತನ ಕೊಠಡಿ ಒಂದು ಪ್ರಾರಂಭೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ MLA ಸಾಹೇಬರು ಅವರ ಅಮೃತ ಹಸ್ತದಿಂದ ಈಗ ತಾನೇ ಕಾರ್ಯಾಲಯವನ್ನು ಉದ್ಘಾಟಿಸಿದ್ದಕ್ಕಾಗಿ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸಾಹೇಬರನ್ನು ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಸರ್. ಸ್ವಾಗತ, ಸುಸ್ವಾಗತ. ಸರ್ಕಾರದ ಜನಪ್ರಿಯ ಪಂಚ ಗ್ಯಾರಂಟಿಗಳಾದ ಶಕ್ತಿ ಯೋಜನೆ ಮತ್ತು ಗೃಹಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಹಾಗೂ ಯುವನಿಧಿ ಈ 5 ಗ್ಯಾರಂಟಿಗಳ ಒಂದು ತಾಲೂಕು ಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ವರ್ಷದ ಹಿಂದೆಯೇ 2024 ಮಾರ್ಚ್ ತಿಂಗಳಲ್ಲಿನೇ ಪ್ರಕಾಶ್ siddaramappa ಜಮಾದಾರ್ ಅಧ್ಯಕ್ಷರು ಹಾಗೂ ಶ್ರೀ ಸನ್ಮಾನ್ಯ ಶ್ರೀ ನಿಜಗುಣಿ ಚಕ್ರವರ್ತಿ ಬೈರಾಮಡಗಿ ಸದಸ್ಯರು, ರಾಜ್ಕುಮಾರ್ ಓಬ್ಲಾಲ್ ಮಾಶಾಳ್ ಸದಸ್ಯರು, ವಿಠಲ್ ಚಮ್ಗನ್ ಬಂಕಲ್ಗ ಸದಸ್ಯರು, ದತ್ತಪ್ಪ ಗಾನೂರ್ ಸಾಕಿನಾನೂರ್ ಸದಸ್ಯರು, ಶಕೀಲ್ ಸೈಫನ್ ಸಾಬ್ ಹೊಸೂರ್ ಸದಸ್ಯರು, ಅಂಬರೀಶ್ ನಾಗಪ್ಪ ಹುರ್ಲಿ ಸದಸ್ಯರು, ಬಿಸ್ಮಿಲ್ಲಾ ಶಹಜಾನ್ ಸದಸ್ಯರು, ಗುರುಕಿರಣ್ ಗೌಡ್ಗಾಂವ್ ಸದಸ್ಯರು, ಪ್ರವೀಣ್ ಕಲ್ಲೂರ್ ಸದಸ್ಯರು, ಸುಧಾಕರ್ SK Athnoor ಸದಸ್ಯರು, ಅನು ಬಿ ಕಲ್ಲಪ್ಪ ಸುಲೇಕರ್ ಸದಸ್ಯರು, ದುಂಡಪ್ಪ ಸಿದ್ದಪ್ಪ ಜಮಾದಾರ್ ಸದಸ್ಯರು, ಶಣ್ಣು ಬಂದಳವ ಸದಸ್ಯರು, ಗಾಲಿ ಮುಜಾವರ್ ಸದಸ್ಯರು, ಒಟ್ಟು 15 ಜನರ ಒಂದು ಸಮಿತಿಯನ್ನ ತಾಲೂಕು ಮಟ್ಟದಲ್ಲಿ ಅನುಷ್ಠಾನ ಪಂಚ ಗ್ಯಾರಂಟಿಗಳು ಪರಿಣಾಮಕಾರಿ ಅನುಷ್ಠಾನ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಕಾಶ್ ಜಮಾದಾರ್ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಕಮಿಟಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಿಸಿದ್ರು.
ಏನಾಗ್ಯದ? ಮುಂದೆ ಹಚ್ಚಾರಲ್ಲ, ಪೂರ ಹಚ್ಚಾರ. ಪೂರ ಮುಗಿಸಿದ ಪೂರ ಮುಗಿಸಿಲ್ಲ. ಹಾಂ, ಅದಕ್ಕೆ ಹೋಯ್ತು. ನಿಮ್ಗೆ ಪುರಾಗ್ಯದ ಇಲ್ಲ?
ಕಾರಣಾಂತರಗಳಿಂದ ಈಗ ಪದಗ್ರಹಣ ಆಗ್ತಾ ಇದೆ. ಈ ಒಂದು ಶುಭ ಗಳಿಗೆಯಲ್ಲಿ.